ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ರೀ. ನಾವು ಕೂಡ ಆರಾಮಾಗಿ ಸೂಪರಾಗಿ ಅದೀವಿ ನೋಡ್ರಿ. ನಿನ್ನೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ ಇದ್ರ ಬಗ್ಗೆ, ಜಗಳದ ಬಗ್ಗೆ, ಬೇರೆಯವ್ರ ಜಗಳದ ಬಗ್ಗೆ. ಬೇರೆಯವ್ರ ಜಗಳ ಅಂದರೆ ನಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ರಭಸದಿಂದ ಹೋಗ್ತಾ ಇರುವಂಥ ಒಂದು ಜಗಳದ ಬಗ್ಗೆ ಮಾಡಿ ಹಾಕಿದ್ದೆ. ಅದನ್ನು ಅದ್ರ ಬಗ್ಗೆನೂ ತುಂಬ ಜನ ನಾನು ನೋಡ್ತಾ ಇದ್ದೀನಿ, ತುಂಬ ತುಂಬ ಭಾಳ ಅಂದ್ರೆ ಭಾಳ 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 ವಿಡಿಯೋ ಬರಾಕತ್ತಾವ ರೀ. ಮತ್ತು ಕಮೆಂಟು ಅದಕ್ಕೆ ಬರಾಕತ್ತಾವ. ಆದರೂ ಅವರು ಅವ್ರ ಕಡೆಯಿಂದ ಏನೂ ರೆಸ್ಪಾನ್ಸ್ ಮಾಡಾಕತ್ತಿಲ್ಲ. ಇರಲಿ, ಹೋಗ್ಲಿ ಬಿಡ್ರಿ. ನಾನು ಏನು ಹೇಳಕ್ಕೆ ಬಂದೀನಿ ಅಂದ್ರೆ, ಕ್ಲೋಸ್ the topic. ಈ ಟಾಪಿಕ್ನ ಇಲ್ಲಿಗೆ ಬಿಟ್ಬಿಡ್ರಿ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡ್ರಿ, ಮುಂದುವರ್ಸ್ಕೊಂಡು ಹೋಗಾಕ ಹೋಗೋದು ಬ್ಯಾಡ್ರಿ. ಯಾಕಪ್ಪ ಈ ಮಾತು ಹೇಳ್ತೀನಿ ಅಂತಂದ್ರೆ, ನಾವೇನು ಮಾತಾಡ್ತೀವಲ್ಲ ಅದು ನಮ್ಮ ವ್ಯಕ್ತಿತ್ವನ ತೋರಿಸ್ತೈತಿ. ನಾವು ಮಾತಾಡೋ ಮಾತು ನಮ್ಮ ವ್ಯಕ್ತಿತ್ವನ ತೋರಿಸ್ತೈತಿ. ಅವ್ರ ವ್ಯಕ್ತಿತ್ವ ಏನಂತ ಈಗ ಆಲ್ರೆಡಿ ಜನರಿಗೆ ಗೊತ್ತಾಗೈತಿ. ಯಾಕಂದ್ರೆ ಒಬ್ಬರು ಹೆಂಗೆ ಮಾತಾಡ್ತಾರೆ ಅನ್ನೋದ್ರ ಮೇಲೆ ಅವ್ರ ವ್ಯಕ್ತಿತ್ವ ಗೊತ್ತಾಗ್ತೈತಿ. ಮಾತಾಡೋದ್ರ ಮೇಲೆ ಒಬ್ಬರ ವ್ಯಕ್ತಿತ್ವ ಅರ್ಥ ಆಗ್ತೈತಿ. ಅವರು ಮಾತಾಡೋದ್ರ ಮೇಲೆ ಅವ್ರ ವ್ಯಕ್ತಿತ್ವ ಎಲ್ಲರಿಗೆ ಅರ್ಥ ಆಗೈತೆ ಅಂತ ಹೇಳಿ ತಿಳ್ಕೊಂಬ್ರಿ. ನಾವು ಮಾತಾಡಿ ಅದರ ಬಗ್ಗೆ ಅವ್ರ ಬಗ್ಗೆ ಇನ್ನೂ ಇನ್ನೂ ಸ್ವಲ್ಪ ಜನ ಅಂದ್ರೆ ಅವ್ರ ಕಡೆ ಸ್ವಲ್ಪ ಜನ ಇರ್ತಾರೆ, ನಮ್ಮ ಕಡೆ ಸ್ವಲ್ಪ ಜನ ಇರ್ತಾರೆ. ಅವ್ರ ಕಡೆನೂ ಒಂದಿಷ್ಟು ಹೇಳ್ತಾರೆ, ನಮ್ಮ ಕಡೆನೂ ಒಂದಿಷ್ಟು ಹೇಳ್ತಾರೆ, ಈ ಥರ ಇರ್ತಾರೆ. ಬಟ್ ನ್ಯಾಯದ ಪರವಾಗಿರಬೇಕು ಅಂತ ನಾನು ಹೇಳ್ತೀನಿ, ನ್ಯಾಯದ ಪರವಾಗಿರಬೇಕು. ಮತ್ತು ಅಷ್ಟಕ್ಕೂ ಅಲ್ಲದೆ ನಾವು ಈಗ ಏನೂ ಮಾಡೋಕ್ಕಾಗಲ್ಲ. ಅವರು ಸುಮ್ಮ ಕೂತಾರ, ಇವರು ಸುಮ್ಮ ಕೂತಾರ, ನಾವು ಯಾಕೆ ವಿಡಿಯೋ ಮಾಡಿ ಹಾಕ್ಬೇಕು, ಹೌದಲ್ಲ? ಸುಮ್ಮ ಕೂತಾರ ಅನ್ನೋಕಿನ್ನ ಹ್ಞೂ ಈಗ ವಿಡಿಯೋ ಹಾಕಕತ್ತಿಲ್ಲ ಅವರು, ಅವರು ಸೈಲೆಂಟ್ ಆಗ್ಯಾರ, ಇವರು ಸೈಲೆಂಟ್ ಆಗ್ಯಾರ. ನಾವೆಲ್ಲರೂ ವಿಡಿಯೋ ಮಾಡಿ ಹಾಕಿ ಇದನ್ನು ಇನ್ನೂ ದೊಡ್ಡದು ಮಾಡೋದು ಬೇಡ, ಇಲ್ಲಿಗೆ ಕ್ಲೋಸ್ ಮಾಡಿಬಿಡುವ, ಕ್ಲೋಸ್ ಮಾಡಿಬಿಟ್ರೆ ಒಳ್ಳೇದು ಅಂತ ಹೇಳ್ಕಿಸಿಂದ್ರೆ ನನ್ನ ಅಭಿಪ್ರಾಯ ರೀ. ನಾ ಅದಕ್ಕೆ ನಿಮ್ಮ ಮುಂದೆ ಹೇಳಕ್ಕೆ ಬಂದೀನಿ. ಹ್ಞೂ ನನಗೇನು ಯಾಕ್ರಿ ಹಿಂಗೆ ಹೇಳಾಕತ್ತೀರಿ, ಏನಾರೇ ಆಯ್ತೇನೋ ಅಂಥೇಳಿ ಅಂದ್ಕೊಂಡ್ರೆ, ಆ್ಯಕ್ಚುಲಿ ನನಗೇನೂ ಆಗಿಲ್ಲ, ನನಗೇನು ಯಾವುದು ಕಾಲ್ ಬಂದಿಲ್ಲ, ಏನೂ ಇಲ್ಲ, ಏನೂ ಮೆಸೇಜ್ ಬಂದಿಲ್ಲ, ಏನೂ ಇಲ್ಲ. ಆ್ಯಕ್ಚುಲಿ ಎಲ್ಲರೂ ಇನ್ನೂ ಸಪೋರ್ಟಿವ್ ಹಾಕಿಸಿಂದ್ರೆ ಕಮೆಂಟ್ ಹಾಕಿರಿ, ಎಲ್ರಿಗೂ thank you so much. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಜನರಿಗೆ, ನಮ್ಮ ಉತ್ತರ ಕರ್ನಾಟಕ ಭಾಷೆಗೆ, ಮತ್ತು ನಮ್ಮ ಉತ್ತರ ಕರ್ನಾಟಕದವರು, ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಕ್ಳು ಅಂದ್ರೆ ದೇವ್ರ ಸಮಾನ ಕಾಣ್ತೀವಿ. ಮೇ ಬಿ ಆ ಕಡೆ ಗೊತ್ತಿಲ್ಲ, ಆ ಕಡೆ ಹೆಂಗೆ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ನಾವು ಮಕ್ಕಳನ್ನ ದೇವ್ರ ಸಮಾನ ಕಾಣ್ತೀವಿ. ಅಂಥ ಮಕ್ಳಿಗಂದ್ರೆ ನಾವು ಸುಮ್ಮ ಇರೋರೇ ಅಲ್ಲ. ಹಂಗಾಗಿ ನಿನ್ನೆ ನಾನು ಅದು ಮಕ್ಕಳಿಗೆ ಅಂದಿದ್ದದು ಭಾಳ ದಿವ್ಸಿನ ಹಿಂದೆ ಇತ್ತು, ಹೋಗಲಿ ಬಿಡು, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಹೇಳ್ಕಿಸಿಂದ್ರೆ ಸುಮ್ಮ ಸೈಲೆಂಟ್ ಆಗಿದ್ದೆ. ನಿನ್ನೆ ಮಾತಾಡಲೇಬೇಕು ಅಂತ ಅನ್ನಿಸ್ತು. ಮಾತಾಡಿದ್ರೆ ಸರಿ, ಎಲ್ಲಿ ನಾವು ನಾವು ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ ಆಗಿ ಎಲ್ಲಿ ಮಾತಾಡಬೇಕು, ಎಲ್ಲಿ ಧ್ವನಿ ಎತ್ತಬೇಕು, ಅವಾಗ ಅಲ್ಲಿ ಧ್ವನಿ ಎತ್ತಿದ್ರೆ ಸರಿಯಾಗಿರ್ತೈತೆ ಅಂಥೇಳಿ ನನ್ನ ಅಭಿಪ್ರಾಯ ಆಗಿ ನಾನು ಆ ವಿಷಯದ ಬಗ್ಗೆ ಮಾತಾಡಿದೆ. ನಾನು ಮಾತಾಡಿದ್ರಾಗ ಏನೂ ತಪ್ಪಿಲ್ಲ, ನಾನು ಕರೆಕ್ಟಾಗೇ ಮಾತಾಡೀನಿ, ಕರೆಕ್ಟಾಗೇ ಹೇಳೀನಿ. ಆದ್ರೆ ನನಗೇನು ನಂದೇನಂದ್ರೆ ಸುಮ್ಮ ಯ ಈ ಮಾತನ್ನ ಇದನ್ನು ಬೆಳೆಸ್ಕೋತ ಹೋಗೋದು ಬೇಡ. ಯಾಕಂದ್ರೆ ನೋಡೋರಿಗೂ ಬ್ಯಾ ಭಾಳ ಬೇಸರ ಆಗಬಾರ್ದು. ಮತ್ತು ಹೆಣ್ಮಕ್ಳ ಬಗ್ಗೆ ಯಪ್ಪ ಏನಪ್ಪ ಇವ್ರು ಹೆಣ್ಮಕ್ಳು ಒಂದಾಗನ ಒಂದು ವಿಡಿಯೋ ಬರಾಕತ್ತವಲ್ಲ, ಒಂದಾಗನ ಒಂದು ವಿಡಿಯೋ ಬರಾಕತ್ತವಲ್ಲ ಅಂಥೇಳಿ ನೋಡೋರು ಅನ್ಕೋಬಾರ್ದಲ್ರಿ. ಅದಕ್ಕಾಗಿ ಹೇಳಾಕತ್ತೀನಿ. ಯಾಕಂದ್ರೆ ನಾನು ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಬರೋ ಮೊದಲನೇ ವಿಡಿಯೋಗಳೇ ಅವ ಅವ ತಮ್ಮೇಲೆ ತಮ್ಮೇಲೆ ನೋಡಿದ್ರೆ ಗೊತ್ತಾಕತೈತಿ ಯಾವ ಟಾಪಿಕ್ ಇದೆ ಅಂತ ಹೇಳ್ಕೇಸಿಂದ್ರ ಅದ ಜಗಳದ ಇರಾಕತ್ತೈತಿ. ಹಂಗಾಗಿ ನಾನು ನಿಮಗೆ ಈ ಮಾತನ್ನ ಹೇಳಾಕತ್ತೀನಿ ರೀ. ನಾವು ಉತ್ತರ ಕರ್ನಾಟಕದವ್ರ ಬಗ್ಗೆ ಮಾತವ್ರ ಬಗ್ಗೆ ಮಾತಾಡೋರು ಅಂತ ಹೇಳ್ಕೇಸಿಂದ್ರ ನಾವೇನು ಕೆಳಗಾಗಲ್ಲ. ಯಾಕಂದ್ರೆ ನಮ್ಮ ವ್ಯಕ್ತಿತ್ವ ಏನಂಥೇಳಿ ಇಡೀ ಕರ್ನಾಟಕಕ್ಕಲ್ಲ ಇಡೀ ದೇಶಕ್ಕೆ ಗೊತ್ತಾ. ಯಾಕಂದ್ರೆ ಅದೇ ನಾವು ನಾವು ಹೇಳ್ತೀನಿ, ನಮ್ಮ ಬಗ್ಗೆ ಹೇಳ್ಬೇಕಂದ್ರೆ ನಾವು ಉತ್ತರ ಕರ್ನಾಟಕದವರು. ಆ ಕಡೆ ಸೈಡ್ ಬೆಂಗಳೂರು, ಮಂಗಳೂರು ಆ ಕಡೆ ಸೈಡೆಲ್ಲ ಆ ಕಡೆ ಸೈಡೆಲ್ಲ ಹೋದ್ರೆ ಆ ಭಾಷೆನ ನಾವು ಮಾತಾಡಬಲ್ವೆವು ಮಾತಾಡಬಲ್ಲೆವು ನಾವು ಮಾತಾಡ್ತೀವಿ. ಹಲೋ, ನಮ್ಮವ್ವ ಫೋನ್ ಮಾಡಿದ್ದಳ್ರಿ, ಅದಕ್ಕೆ ಮಾತಾಡಿದೆ. ಯಾಕಂದ್ರೆ ಅವರು ಅಪ್ರೂಪಕ್ಕೆ ಮಾಡ್ತಾರೆ, ಯಾವಾಗಾರ ಏನ್ರ ಕೆಲಸ ಇದ್ರೆ ಅಷ್ಟೇ ಮಾಡ್ತಾರೆ, ಇಲ್ಲ ಸುಮ್ಮ ಸುಮ್ಮನೆ ಮಾಡಲ್ಲ ನಮ್ಮವ್ವ. ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಹಂಗೆ ಮಾತಾಡ್ತಿರ್ತೀವಿ. ಹಂಗೆ ಕಿಶಿಂದ್ರ ಅವ್ವ ಫೋನ್ ಹಚ್ಚ ಅಂಥೇಳಿ ಇದನ್ನು ಮಾತಾಡೋದು ಇಲ್ಲಿಗೆ ಬಿಟ್ಟು ಮಾತಾಡಿದೆ. ಮಾತಾಡ್ಕಿಸಿಂದ ಮತ್ತೆ ಈಗ ನಿಮ್ಮ ಜೊತೆ ಕಂಟಿನ್ಯೂ ಮಾಡ್ತೀನಿ ರೀ ಮಾತು. ಏನು ಹೇಳಾಕತ್ತಿದ್ದೆ ಅಂತಂದ್ರೆ ನಾನು ನೆನಪೇ ಹಾರೋಯ್ತು. ಆ್ಯಕ್ಚುಲಿ ಅದರೊಳಗೆ ಇಳಿದು ಅದನ್ನು ಮಾತಾಡಕತ್ತಿದ್ದೆ. ಅದು ಅದು ಅಂದ್ರೆ ನಾನು ಅಂದ್ಕೊಂಡಿದ್ದೆ ಹಿಂಗೆ ಹಿಂಗೆಲ್ಲ ಮಾತಾಡ್ಬೇಕು. ನಿನ್ನೆ ನೈಟೇ ಎಲ್ಲ ನೋಡಿದೆ ನಾನು ಬೇರೆದವ್ರದ್ದೆಲ್ಲ ವೀಡಿಯೋಸ್ ಎಲ್ಲ. ಸಾಕು ಈ ವಿಡಿಯೋ ಈ ಟಾಪಿಕ್ನ ಎಳ್ಕೊಂಡು ಹೋಗೋದು ಬೇಡ, ಇಷ್ಟಕ್ಕೆ ಬಿಟ್ಟು ಬಿಡಬೇಕು ಅಂದ್ರೆ ಒಳ್ಳೆಯದು ಅಂತ ನಾನು ಅಂದ್ಕೊಂಡೆ. ಯಾಕಂದ್ರೆ ಬೇಡ ಅಂತ ಅನ್ನಿಸ್ತು ಮನ್ಸಿಗೆ, ಬೇಡ ಈ ಹೋಗಲಿ ಬಿಡು, ಅವ್ರು ಮಾಡಿದ್ದ ಪಾಪ ಕರ್ಮ ಅವ್ರ ಅಹಂಕಾರ ಅವ್ರನ್ನೇ ಸುಡ್ತೈತಿ, ಯಾರನ್ನೂ ಏನೂ ಮಾಡೋಕ್ಕಾಗಲ್ಲ. ಈ ಸದ್ ನಾ ಏನರ ತಪ್ಪು ಮಾಡಿದ್ರೆ ಅದು ನಂದು ನಾನೇ ಉಣ್ಬೇಕು. ಈಗ ನಾ ಏನರ ಸಿಟ್ಟು ಮಾಡ್ಕೊಂಡ್ರೆ, ಈಗ ಏನೋ ಹೇಳ್ತಾರಲ್ಲ ಬಡವನ ಸಿಟ್ಟು ದವಡಿಗೆ ಮೂಲ ಅಂತ, ಹಂಗೆ ಅದು ಬಡವ್ರಿಗೆ ನಾವು ಬಡವರು ಹಂಗೆ ಆಗಬಾರ್ದು. ಬಡವನ ಸಿಟ್ಟು ದವಡಿಗೆ ಮೂಲ ಅಂತಂದ ಅಂದ್ರೆ ನಮ್ಮ ಸಿಟ್ಟು ನಮಗೆ ಮೂಲ ತರ್ತ, ನಮ್ಮ ಸಿಟ್ಟು ನಮಗೆ ಮೂಲ. ಅದು ಬಡವರಿರಲಿ ಶ್ರೀವನ್ ಶ್ರೀಮಂತರಿರಲಿ, ಶ್ರೀಮಂತರು ದುಡ್ಡಿಂದಲೇ ದುಡ್ಡಿಂದಲೇ ಮಾಡ್ಬೋದು, ಇಲ್ಲ ಅಂತಲ್ಲ, ದುಡ್ಡಿಂದಲೇ ಮಾಡ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ ನಾವು ಮಾಡಿದ ಪಾಪ ಕರ್ಮ ದುಡ್ಡಿನಿಂದ ತೊಳ್ಕೊಳಕ್ಕಾಗಲ್ಲ. ನಾವು ಏನಾರೇ ತಪ್ಪು ಮಾಡಿದ್ರೆ ಅದನ್ನು ಇಲ್ಲಿ ಜನರ ಮಧ್ಯೆ ದುಡ್ಡಿನಿಂದ ತೊಳ್ಕೊಬೋದು, ಆದ್ರೆ ಆ ದೇವ್ರ ಮುಂದೆ ದುಡ್ಡಿನಿಂದ ತೊಳ್ಕೊಳಕ್ಕಾಗಲ್ಲಲ್ಲ. ಅದಕ್ಕೆ ಕೇಳಿದೆ, ಅವ್ರು ಮಾಡಿದ ಪಾಪ ಕರ್ಮ ಅವ್ರ ಜೊತೆ ಇರ್ತೈತಿ. ಇದನ್ನು ಇಲ್ಲಿಗೆ ಬಿಟ್ಟು ಬಿಡುಮ್ರಿ, ಇದನ್ನು ಮುಂದುವರ್ಸೋದು ಬೇಡ ಅಂತ ನನ್ನ ಅಭಿಪ್ರಾಯ. ನಿಮಗೇನು ಅನ್ನಿಸ್ತೈತಿ ಹೇಳ್ರಿ. ನಂಗೆ ಅನ್ನಿಸ್ತೈತಿ ಬೇಡ, ಇಲ್ಲಿಗೆ ಕ್ಲೋಸ್ ಮಾಡಿಬಿಡ್ಬೇಕು ಈ ಟಾಪಿಕ. ಎಲ್ರಿಗೂ ಒಂದು ಹೇಳ್ಬೇಕು, ಸಾಕು ಬಿಟ್ಬಿಡ್ರಿ, ಅದ್ರ ಬಗ್ಗೆ ವಿಡಿಯೋ ಮಾಡೋದು ಬೇಡ, ಇದೇ ಕೊನೆ ವಿಡಿಯೋ ಆಗಿರಲಿ. ಯಾಕಂದರೆ ಎಳ್ದಷ್ಟು ಎಳ್ದಷ್ಟು ಹಂಗೆ ಅದು ಬರ್ಕೋತ ಹೋಗ್ತೈತಿ ಬರ್ಕೋತ ಹೋಗ್ತೈತಿ. ನಾ ಒಂದು ಅನ್ನೋದು ಅವ್ರೊಂದು ಅನ್ನೋದು. ನಂಗಂತೂ ಯಾರೂ ಏನೂ ಅಂದಿಲ್ಲ, ಯಾಕಂದ್ರೆ ನಾನು ಯಾರಿಗೂ ಏನೂ ಅಂದಿಲ್ಲ.
ನಾನು ಇದ್ದಿದ್ದು ಮಾತಾಡೀನಿ, ಇದ್ದಿದ್ದು ಹೇಳೀನಿ. ಈಗ ಪ್ರಪಂಚ ಒಂಥರ ವಿಚಿತ್ರ ನಡೆದು ಬಿಟ್ಟೈತಿ ಹೇಳ್ಬೇಕಂದ್ರಿ. ಯಾಕಂದ್ರೆ ನಮ್ಮ ಭಾಷೆ ಬಗ್ಗೆ ಮಾತಾಡಿದ್ರಲ್ಲ, ಅದು ನಂಗೆ ಸಿಟ್ಟು ಬಂತು. ಮೊದಲನೇ ಅದಕ್ಕಿಂತ ಮುಂಚೆ ನಾನು ನೋಡಿದಾಗ ಪಾಪುಗೆ ಬೈದಾಗೆ ನಂಗೆ ಸಿಟ್ಟು ಬಂದಿತ್ತು. ನಿನ್ನ ಮಕ್ಕಳಿಗೆ ನಿನ್ನ ಮಕ್ಳಿಗೆ ನೋಡ್ಕೊಳ್ಳಿ, ನಿನ್ನ ಮಕ್ಳಿಗೆ ನೋಡ್ಕೊಳ್ಳಿ ಅಂದಾಗ ನಂಗೆ ಸಿಟ್ಟು ಬಂದಿತ್ತು. ಆದರೂ ಹೋಗಲಿ ಬಿಡು, ಏನೋ ಇಬ್ಬರು ಹೆಣ್ಮಕ್ಳು ಅಂದ್ರೆ ಇಬ್ಬರು ಹೆಣ್ಮಕ್ಳು ಹೋಗಲಿ ಬಿಡು ಅನ್ನೋ ವಿಚಾರನೇ ಅಲ್ಲ ಅದು. ಅವರು ಯಾವ ರೀತಿ ಅನ್ ಅವ್ರ ಮೆಂಟಾಲಿಟಿ ಅದು ತೋರಿಸ್ಕೊಡ್ತೈತಿ. ಅಂದ್ರೆ ಅವ್ರ ವಿಚಾರಧಾರೆ ಹೆಂಗೈತಿ, ಅವ್ರ ಮನಸ್ಥಿತಿ ಹೆಂಗೈತಿ. ನಾವೀಗ ಸ ನಾವು ದುಡ್ಡಿನಿಂದ ದೊಡ್ಡವರಾದ್ರಲ್ಲ, ಮನಸ್ಸಿನಿಂದ ದೊಡ್ಡವರಾಗ್ಬೇಕು, ಮನಸ್ಥಿತಿಯಿಂದ ದೊಡ್ಡವರಾಗ್ಬೇಕು ನಾವು. ಅವಾಗ ನಾವು ದೊಡ್ಡವರಾದಂಗೆ. ದುಡ್ಡೇನು ಯಾರು ಬೇಕಾದವ್ರು ದುಡಿಬೋದು. ಲೈಟ್ ಹೋದು ರೀ, ಓ ಲೈಟ್ ಡಮ್ಗಯ್ಯ ಕಾಣ್ಸಾಕತೈತಿ ಇಲ್ರಿ, ಹೊರಗೆ ಹೋಗಿ ವಿಡಿಯೋ ಮಾಡ್ತೀನಿ. ಲೈಟ್ ಹೋದು ರೀ, ಅದಕ್ಕೆ ಮತ್ತು ಹೊರಗೆ ಹಾಲ್ ಒಳಗೆ ಬಂದೆ. ರೂಮ್ ಒಳಗೆ ಕೂತು ವಿಡಿಯೋ ಮಾಡಾಕತ್ತಿದ್ದೆ, ಹಾಲ್ ಒಳಗೆ ಬಂದೆ. ಹಂಗಾಕಿಸಿಂದ್ರ ಸ್ವಲ್ಪ ವಿಡಿಯೋ ಕಟ್ ಮಾಡಿ ಮತ್ತೆ ಹೊಳ್ಳಿ ರೀಸ್ಟಾರ್ಟ್ ಮಾಡಿದೆ. ಅದು ನನಗೆ ಹಂಗೆ ಅನ್ನಿಸ್ತು. ಮನ ಅವ್ರು ಮಾತಾಡೋ ಮಾತು ಅವ್ರ ಮನಸ್ಥಿತಿನ ತೋರಿಸ್ತೈತಿ. ಅವ್ರು ಯಾವ ಥರ ಅದಾರ ಅನ್ನೋದು ಈಗ ಆಲ್ರೆಡಿ ಜನ್ರಿಗೆ ಗೊತ್ತಾಗಿರ್ತೈತಿ. ಯಾಕಂದ್ರೆ ಅವರು ಅವ್ರವ್ರ ಬಗ್ಗೆ ಮಾತಾಡಿದರೆ ಇದು ಇಷ್ಟೆಲ್ಲ ನೆಸೆಸಿಟಿ ಇರ್ತಿರ್ಲಿಲ್ಲ. ಮಕ್ಳ ಬಗ್ಗೆ ಮಾತಾಡಿದ್ದು ಎಲ್ಲರಿಗೂ ನೋವಾಗೈತಿ. ಮತ್ತು ಕಮೆಂಟ್ ಒಳಗೆ ಸುದಕ್ಕೆ ಜನ ಹೇಳಾಕತ್ತಿದ್ರು, ಅವ್ರ ಮಕ್ಳ ಬಗ್ಗೆ ಅಷ್ಟೇ ಅಲ್ಲದೆ ಬಟ್ಟೆ ಬಗ್ಗೆ ಎಲ್ಲ ಮಾತಾಡ್ಯಾರ. ಫುಟ್ಪಾತಲ್ಲಿ ತೊಗೊಂಡಿರೋ ಬಟ್ಟೆ ಏನಿದು ಮಾತು, ಥು, ಒಂಥರ ಬೇಜಾರು ಅನ್ನಿಸ್ತೈತಿ ಕೇಳಿಸ್ಕೊಂಡ್ರೆ. ಅದಕ್ಕೆ ಇದು ಇದೆಲ್ಲೆಲ್ಲ ಬಿಟ್ಬಿಡಿ ಅಂಥೇಳಿ ನಾನು ಅದಕ್ಕೆ ಹೇಳಿದೆ. ಅಂಥ ಎಂತಿಂಥ ದೊಡ್ಡ ದೊಡ್ಡ ಹೀರೋಗಳು, ಪುನೀತ್ ರಾಜ್ಕುಮಾರ್ ಅಂಥವ್ರು, ಅದು ಎಷ್ಟು ದೊಡ್ಡ ಹೆಸರು ಮಾಡ್ದಂಥವ್ರು, ಅವ್ರು ಯಾವತ್ತೂ ಹಿಂಗೆ ಮಾಡಲಿಲ್ಲ. ಎಲ್ಲ ಒಳ್ಳೇದೇ ಮಾಡಿದ್ರು, ಎಲ್ಲರಿಗೂ ಒಳ್ಳೇದೇ ಮಾಡಿದ್ರು. ಪುನೀತ್ ರಾಜ್ಕುಮಾರ್ ಅವರು ಅಷ್ಟು ನಾವು ಅವ್ರು ಎಷ್ಟು ದೊಡ್ಡ ಅಭಿಮಾನಿಗಳು. ಅವರು ಸತ್ತ ಅವ್ರು ಬದುಕಿದ್ದಾಗ ನಮಗೆ ಅವ್ರ ಬಗ್ಗೆ ಏನೂ ಗೊತ್ತಾಗಲಿಲ್ಲ. ಅಂದ್ರೆ ಅವರು ಒಳ್ಳೆ ನಟನಾಗಿ ನಾವು ಅವ್ರನ್ನ ಇಷ್ಟಪಡ್ತಿದ್ದೆವು, ಒಬ್ರು ಹೀರೋ ಆಗಿ, ಫಿಲಮ್ದಾನ ಹೀರೋ ಆಗಿ ನಾವು ಅವ್ರಿಗೆ ಇಷ್ಟಪಡ್ತಿದ್ದೆವು. ಅವ್ರು ಸತ್ತ ಮೇಲೆ ಅವ್ರ ವ್ಯಕ್ತಿತ್ವ ಗೊತ್ತಾಯ್ತು ನಮ್ಗೆ, ಅವ್ರ ವ್ಯಕ್ತಿತ್ವ ಎಂಥದೈತೆ ಅಂತ ಹೇಳ್ಕೇಸಿಂದ್ರ. ಅವಾಗ ಅವ್ರ ಅಭಿ ಅವ್ರ ಮೇಲೆ ಇರೋ ನಮ್ಮ ಅಭಿಮಾನ ಇನ್ನೂ ಎರಡು ಪಟ್ಟರಲ್ಲ, ಹತ್ತು ಪಟ್ಟ ಹೆಚ್ಚು ಹತ್ತು ಪಟ್ಟಷ್ಟು ಹೆಚ್ಚಿಗಾಯ್ತು. ಹಾಗಾಗಿ ನಮ್ಮ ಮನ್ಯಾಗ ಪುನೀತ್ ರಾಜ್ಕುಮಾರ್ನ ಫೋಟೋ ಐತಿ. ನೀವು ನಮ್ಮ ವಿಡಿಯೋ ನೋಡ್ತಿದ್ರೆ ಅಂದ್ರೆ ಗೊತ್ತಾಗ್ತೈತಿ, ಶಾರ್ಟ್ ವಿಡಿಯೋಸ್ಗಳು ನೋಡ್ತಿದ್ರೆ ಅಂದ್ರೆ ಗೊತ್ತಾಗ್ತೈತಿ. ನಮ್ಮ ಬೆಡ್ರೂಮ್ ಒಳಗೆ ನಾವು ಪುನೀತ್ ರಾಜ್ಕುಮಾರ್ನ ಫೋಟೋ ಹಾಕೀವಿ. ಯಾಕಂದ್ರೆ ಅವರಂಥ ಗುಣ, ಅವರಂಥ ಆದರ್ಶ ಗುಣ, ಅವರಂಥ ವ್ಯಕ್ತಿತ್ವ ನಮಗೂ ಬರಲಿ ಅನ್ನೋ ರೀಸನಿಂದಾಗಿ ನಮ್ಮ ಕಾರ್ ಮೇಲೆ ಸುದೇಕೆ ಪುನೀತ್ ರಾಜ್ಕುಮಾರ್ನ ಫೋಟೋ ಹಾಕಿವಿ ಹಾಕ್ಸಿವಿ, ನಗುವಿನ ಒಡೆಯ ಅಂಥೇಳಿ ಬರ್ಸೀವಿ. ಯಾಕಂದ್ರೆ ಅದು ಅವ್ರ ವ್ಯಕ್ತಿತ್ವ. ಈಗ ನೀವು ನನಗೆ ನೋಡ್ತಿರ್ತೀರಿ ಇಲ್ಲಿ, ನೀವು ನನ್ನನ್ನು ವಿಡಿಯೋ ಮಾಡ್ತಿರ್ತೀನಿ, ನಾನು ವಿಡಿಯೋ ನೋಡಿ ನೀವು ನನಗೆ ಇಷ್ಟಪಡ್ತಿರ್ತೀರಿ, ನಂಗೆ ಇಷ್ಟಪಟ್ಟು ನೀವು ಲೈಕ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ, ಇಷ್ಟಪಡ್ತಿರ್ತೀರಿ. ಬಟ್ ನನ್ನ ವ್ಯಕ್ತಿತ್ವ ನಿಮಗೆ ಗೊತ್ತಿರಲ್ಲ. ನಮ್ಮ ವ್ಯಕ್ತಿತ್ವ ನಿಮಗೆ ಯಾವಾಗ ಗೊತ್ತಾತೈತಿ ಅವಾಗ ನಮ್ಮ ಮೇಲಿರೋ ಅಭಿಮಾನ ಇನ್ನೂ ಹೆಚ್ಚಾಗ್ತೈತಿ, ಕಮ್ಮಿನೂ ಆಗ್ತೈತಿ. ಯಾಕಂದ್ರೆ ನಮ್ಮ ವ್ಯಕ್ತಿತ್ವ ಎಂಥದ್ದು ಇರ್ತೈತಿ ಅನ್ನೋದ್ರ ಮೇಲೆ ಅದು ಡಿಸೈಡ್ ಆಗ್ತೈತಿ. ನಮ್ಮ ವ್ಯಕ್ತಿತ್ವ ಚಲೋ ಇತ್ತಂದ್ರೆ ನಿಮ್ಮ ಅಭಿಮಾನ, ಇವ್ರಿಗೆ ನಾನು ಇಷ್ಟಪಡ್ತಿದ್ದೆ, ಇನ್ನೂ ಗೌರವ. ಈಗ ನಾನು ಹೇಳ್ದೆ ಅಲ್ಲ, ಪುನೀತ್ ರಾಜ್ಕುಮಾರ್ ಅವ್ರದ್ದು ಉದಾಹರಣೆ ತೊಗೊಂಡು ಹೇಳ್ದೆ ಅಲ್ಲ, ಹಂಗೆ ಅವ್ರ ಮೇಲೆ ಎಷ್ಟು ಗೌರವ ಹೆಚ್ಚಿಗೆ ಆಯಿತು ನಂಗೆ. ನಿಜವಾಗ್ಲೂ ನಾವು ಅವ್ರಿಗೆ ಭಾಳ ಇಷ್ಟಪಡ್ತಿದ್ವಿ. ಅವ್ರು ಏನರ ಒಂದು ಫಿಲಮ್ ಮಾಡಿದ್ರೆ ನಾವು ಫ್ಯಾಮ್ಲಿ ಸಮೇತ ಹೋಗಿ ನೋಡ್ತಿದ್ವಿ. ಈಗ ಈಗಂತೂ ಯಾವ ಫ್ಯಾಮ್ಲಿ ಸಮೇತ ಹೋಗಿ ಮೂವಿ ನೋಡಾಕತ್ತೇ ಇಲ್ಲ ನಾವು.
ಮೊದಲೆಲ್ಲ ಭಾಳ ಮೂವಿ ನೋಡ್ತಿದ್ವಿ, ಫ್ಯಾಮ್ಲಿ ಸಮೇತ ಹೋಗಿ ಮೂವಿ ನೋಡ್ಕೊಂಬರ್ತಿದ್ವಿ. ಅವರು ನಮ್ಮ ನೆಚ್ಚಿನ ನಟರಾಗಿದ್ದರು. ಬಟ್ ಅವ್ರು ಸತ್ತ ಮೇಲೆ ಅವ್ರ ವ್ಯಕ್ತಿತ್ವ ನೋಡಿ, ಅವ್ರು ಮಾಡಿದ್ದ ದಾನ ಧರ್ಮ ಸಹಾಯ, ಅವ್ರ ಮನಸ್ಥಿತಿ ಎಲ್ಲ ಗೊತ್ತಾಯ್ತಲ್ಲ, ಅವು ಅವ್ರ ಮ್ಯಾಲೆ ಇನ್ನೂ ಅಭಿಮಾನ ಎಷ್ಟು ಹೆಚ್ಚಾಯ್ತು ಅಂದ್ರೆ ಅಷ್ಟು ಹೆಚ್ಚಾಯ್ತು. ಹಂಗೆ ನಮ್ಮ ವ್ಯಕ್ತಿತ್ವ ನಮ್ಮ ನಮ್ಮ ಬೆಳವಣಿಗೆಗೆ ಕಾರಣ ಆಗಬೇಕು. ಅವ್ರ ವ್ಯಕ್ತಿತ್ವ ಈಗ ತೋರ್ಸಾಕತ್ತೈತಿ ಹೆಂಗೈತೆ ಅಂಥೇಳಿ. ಮತ್ತು ಇದನ್ನು ನಾವು ಮುಂದೆ ಬೆಳೆಸ್ಕೋತ ಹೋಗೋದು ಸರಿಯಲ್ಲ ಅಂತ ನಂಗೆ ಅನ್ನಿಸ್ತು. ನಿಮ್ಮ ಅಭಿಪ್ರಾಯ ಏನು ತಿಳಿಸ್ರಿ. ಇದನ್ನು ನಾನು ನಿಮ್ಮ ಜೊತೆ ಇದನ್ನು ಹಂಚ್ಕೋಬೇಕು, ಮಾತಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡಾಕತ್ತೀನಿ. ಅವ್ರ ಮಾ ಅವ್ರ ಬಾಯಿ ಅವ್ರು ಮಾತಾಡ್ಯಾರ, ನಮಗೆ ಸಿಟ್ಟು ಬಂದೈತಿ, ನಾವು ಮಾತಾಡೀವಿ. ಇದ್ರ ಮ್ಯಾಲ ಆ ದೇವರ ಶಿಕ್ಷೆ ಕೊಡಲಿ, ಆ ದೇವ್ರಿಗೆ ಬಿಟ್ಟಿದ್ದು ಅದು. ಸ ಯಾಕಂದ್ರೆ ಜನರು ಈ ಸದ್ಯ ನಾವು ಇವ್ರ ಪಾರ್ವ ಬೇಡ, ಹೆಸರು ಬೇಡ, ಇವ್ರು ಹೇಳಿದ್ದು ಕೇಳಿವಿ, ಇವ್ರು ಹೇಳಿದ್ದು ಕೇಳಿವಿ, ಎರಡು ಇಬ್ಬರದು ವಿಡಿಯೋದಾಗ ನೋಡಿವಿ. ಬಟ್ ರಿಯಾಲಿಟಿ ಏನು ಅನ್ನೋದು ನಮಗೆ ಗೊತ್ತಿಲ್ಲ. ಈಗ ಒಂದು ಉದಾಹರಣೆ ಹೇಳ್ತೀನಿ. ಈಗ ಮೊನ್ನೆ ಒಂದು ಬ್ರಿಡ್ಜ್ ಕೇ ಬ್ರಿಡ್ಜ್ ಕೇಸ್ ನಿಮ್ಗೆ ಎಲ್ಲರಿಗೂ ಗೊತ್ತೇ ಇದ್ದಿರಬೇಕು. ಹೆಂಡ್ತಿ ಬ್ರಿಡ್ಜ್ ಮೇಲೆ ಗಂಡಗೆ ಕರ್ಕೊಂಡು ಹೋಗಿಸಿಂದ್ರ ಇಬ್ಬರು ಅದೇ ಹೊಸ್ದಾಗಿ ಮದ್ವೆ ಆಗೈತಿ, ಒಂದು ಎರಡೂವರೆ ತಿಂಗ್ಳು ಆಯ್ತತ್ ಮದ್ವೆಯಾಗಿ. ಈ ಇವ ಅವತ್ತೇನೋ ಮೊದಲ ರಾತ್ರಿ ಇತ್ತತ್ತ. ಮೊದಲ ರಾತ್ರಿನೇ ಹೆಂಡ್ತಿ ತವ್ರ ಮನೆಗೆ ಇದ್ರತ್ತ, ಹೆಂಡ್ತಿಗೆ ಗಂಡ ಗಂಡಗೆ ಕೊಟ್ಟು ಕಳ್ಸ್ಯಾರ, ನೀನು ಹೆಂಡ್ತಿ ಕರ್ಕೊಂಬಾ ಅಂತೇಳಿ. ಹೋಗಿ ಕರ್ಕೊಂಬರಾಗ ಇನ್ನೇನು ಊರು ಐದಾರು ಕಿಲೋಮೀಟ್ರ್ ಇತ್ತತ್ತ, ಬ್ರಿಡ್ಜ್ ಬಂದೈತಿ. ಬ್ರಿಡ್ಜ್ ಬರ್ನ ರೀ ನಂಗೆ ನೀರಡಿಸಾಕತೈತಿ ನಾನು ಅಲ್ಲಿ ತರ್ಬ್ಯಾರ, ನೀರು ನೆಲ್ಕೋದು ಇಲ್ಲ ಅಂದ್ರೆ ಅಲ್ಲಿ ತರ್ಬ್ಯಾರ, ಫೋಟೋ ತೊಕ್ಕೊಂಬರ್ರಿ ಅಂತ ಹಿಂಗೆಲ್ಲ ಮಾಡ್ಯಾರ. ಫೋಟೋ ತೊಕ್ಕೊಳಕ್ಕೆ ಹೋಗೋಣ ಆ ಕಡೆ ಮಾರಿ ಮಣ್ಣಿಂದ್ರಿ ಅಂತ ಹಿಂಗೆಲ್ಲ ಅಂದಾಗ ಫೋಟೋ ತೆಗ್ಯಾಕ್ತನ ಅವ್ರು ನಿಂತಾರ. ನಿತ್ತನ ಈಕಿ ನುಗ್ಸ್ಯಾಳ ಅಂತ ಅವ್ರು ಹೇಳ್ತಾರ. ನುಗ್ಸ್ಯಾಳ ಅಂತ ನುಗ್ಸಿದಾದ್ಮೇಲೆ ಅವ ಬಿದ್ದು ಹಿಂಗೆ ಹೊಳ್ಳಿ ನೋಡಿದಾಗ ಅವ್ರಿಗೆ ಈಸ್ ಬರ್ತೈತೆ ಅಂತ ಹಿಂಗೆ ಹೊಳ್ಳಿ ನೋಡಿದಾಗ ಚಪ್ಪಲಿ ತೋರ್ಸ್ಯಾಳ ಅಂತ. ಆ ಹಂಗೆ ಹೇಳ್ತಾರೆ ಇವ್ರು ಹೇಳ್ತಾರೆ, ಹುಡುಗನ ಕಡೆಯವ್ರು ಹೇಳ್ತಾರೆ. ಹುಡುಗಿ ಕಡೆಯಕ್ಕೆ ಅಂದರು ಇಲ್ಲ, ನಾನು ಏನೂ ಮಾಡೇ ಇಲ್ಲ, ನಾನು ಆ ಹುಡುಗನ ಕಡೆಯವ್ರದ್ದು ಹೇಳೋದು ನೋಡಿದ್ರೆ ನಿಜ ಹೌದಾ ಇಷ್ಟೆಲ್ಲ ಕೆಟ್ಟಕ್ಕೆದಾಳ ಆಕೆ ಅಂತ ಅನಿಸ್ತೈತಿ. ಯಾಕಂದ್ರೆ ಅಲ್ಲಿ ಏನು ಅನ್ನಿಸ್ತಂದ್ರೆ ಹೌದು, ಮತ್ತು ನುಗ್ಸಿದ್ರು ನುಗ್ಸಿರ್ಬೋದು, ಮತ್ತು ಅವ್ರ ಫ್ಯಾಮ್ಲಿಯವ್ರು ಹೇಳಾಕ್ತಾರ, ನಾವು ಅನ್ ನಾನು ಅನ್ಕೋಬೋದು, ನನಗೆ ಮೊದಲು ಅನ್ನಿಸ್ತು ಇವು ಏನಾರ ಈ ಹುಡುಗಿ ಬ್ಯಾಡಾಗ ಏನಾರ ಹಿಂಗೆ ಡ್ರಾಮಾ ಮಾಡಿರ್ಬೋದಾ ಅಂತ ಅನ್ನಿಸ್ತು. ಮತ್ತು ಅಲ್ಲಿ ಸ್ ಅಲ್ಲಿ ಬೇರೆ ಸ್ಥಳೀಯರು ಹೇಳಿದ್ರು, ಮತ್ತು ಅವರ ಫ್ಯಾಮ್ಲಿಯವರು ಹೇಳಿದ್ರು, ಆ ಆ ಹೊಳೆಯೊಳಗೆ, ಆ ನದಿಯೊಳಗೆ, ಆ ಹೊಳೆಯೊಳಗೆ ಮೊಸಳೆಗಳು ಸಿಕ್ಕಾಪಟ್ಟೆ ಅದಾವಂತ. ಈ ಹುಡುಗ ಏನು ಹೋಗಿ ಕೂತಿದ್ನಲ್ಲ ಕಲ್ ಮೇಲೆ, ಅದೇ ಬಂಡೆ ಮೇಲೆ ಎಷ್ಟೋ ಸಲ ಜನರು ಮೊಸಳೆಗೆ ನೋಡ್ಯಾರಂತ. ಅಂಥ ಮೊಸಳೆ ಇರೋಂಥ ನದಿ ನದಿಗೆ ಹೋಗಿಸಿಂದ್ರ ಈ ಹುಡುಗ ಹಾರಿ ಡ್ರಾಮಾ ಕ್ರಿಯೇಟ್ ಮಾಡೋವಂಥ ಅವಶ್ಯಕತೆ ಇರಲಿಲ್ಲ. ಹಂಗಾಕಿಸಿಂದ್ರ ಹುಡುಗನನ್ನ ನಂಬೋದು. ಮತ್ತು ಇನ್ನೊಂದು ಆ್ಯಂಗಲ್ ಒಳಗೆ ಯೋಚನೆ ಮಾಡಿದ್ರೆ ಇನ್ನೊಂದು ಆ್ಯಂಗಲ್ ಒಳಗೆ ಯೋಚನೆ ಮಾಡಿದ್ರೆ ಏನು ಅನಿಸ್ತೈತೆ ಅಂತಂದ್ರೆ, ಏನಪ್ಪ ಅಂತಂದ್ರೆ ಈಗ ಇದು ಹುಡುಗಿ ಹೇಳ್ತಾಳೆ, ಇಲ್ಲ ನಾನು ಏನೂ ಮಾಡೇ ಇಲ್ಲ, ತಾನ ಬಿದ್ದಾನ, ತಾನ ಹಿಂಗೆ ಕಣ್ಣು ಮುಚ್ಚಿ ಕಣ್ಣು ತೆಗಿದ್ರಾಗ ಬಿದ್ದಾವ, ಹೆಂಗೆ ಜಿಗದ್ನೋ ಹೆಂಗೋ ಗೊತ್ತಿಲ್ಲ, ನಾನು ಏನೂ ಮಾಡೇ ಇಲ್ಲ, ಯಾಕೇನು ಹಿಂಗೆ ಹೇಳಕತ್ತಾನ ಗೊತ್ತಿಲ್ಲ, ನಂದೇನೂ ತಪ್ಪಿಲ್ಲ ಅಂತ ಹುಡುಗಿ ಹೇಳಕತ್ತೈತಿ. ಆ ಹುಡುಗಿಯಲ್ಲಿ ಇರುವ ಇನ್ನೊಂದು ಇನ್ನೋಸೆನ್ಸ್ ಹೆಂಗೈತಂದ್ರೆ, ಈ ಹುಡುಗಂದೇ ಏನೋ ತಪ್ಪಿರ್ಬೋದೇನ, ಈ ಈ ಹುಡುಗಂದೇ ಏನೋ ತಪ್ಪಿರ್ಬೋದು, ಈ ಹುಡುಗಿದ ಏನೂ ತಪ್ಪಿಲ್ಲ, ಪಾಪ ನೋಡಿ ಎಷ್ಟು ಇನ್ನೋಸೆನ್ಸ್ ಅದಾಳ, ಎಷ್ಟು ಇನ್ನೋಸೆಂಟ್ ಅದಾಳ, ಎಷ್ಟು ಸಂಬೈತ್ ಅದಾಳ, ಈಕಿನ ಕಡೆ ಏನೂ ತಪ್ಪಿಲ್ಲ ಅಂತ ಹುಡುಗಿದ್ ಅನಿಸ್ತೈತಿ ಹುಡುಗಿದು. ಮತ್ತು ಇನ್ನೊಂದು ಆ್ಯಂಗಲ್ ಒಳಗೆ ಯೋಚನೆ ಮಾಡಿದ್ರೆ, ದುಡ್ಡು ಇತ್ತಂದ್ರೆ ಏನು ಮಾಡ್ಬೋದು, ದುಡ್ಡು ಇತ್ತಂದ್ರೆ ಸತ್ಯನ ಸುಳ್ಳು ಮಾಡ್ಬೋದು, ಸುಳ್ಳನ್ನು ಸತ್ಯ ಮಾಡ್ಬೋದು. ಹಾಗಾಗಿ ಆ ಹುಡುಗಿ ತಾಯಿ ಆ ಹುಡುಗಿ ತಾಯಿ ನೋಡಿದ್ರೆ ಭಾಳ ಬೇಜಾರಾಯ್ತು ಅಲ್ಲಿ. ಯಾಕಂದ್ರೆ ಅದು ಡಿವೋರ್ಸು ಆಯ್ತಂತ ಬಂದ್ ಕಿಸಿಂದ ಜನ ಎಲ್ಲ ಪಂಚಾಯತಿ ಮಾಡಿ ಡಿವೋರ್ಸು ಸಹಿ ತೊಗೊಂಡು ಹೋದ್ರತ್ತ. ಸ್ವಯಂ ಸ್ವ ಇಚ್ಛೆಯಿಂದ ಇಬ್ಬರು ಡಿವೋರ್ಸ್ ತೊಗೊಂದ್ರಂತ. ಹಂಗಾಗಿ ಅವ್ರಿಬ್ರದ್ದು ಡಿವೋರ್ಸ್ ಆಯ್ತತ್ತ. ಅವ್ರ ತಾಯಿ ಅಂದರು, ಏನು ಮಾಡೋದ್ರಿ ಈಕಿ ಮಾಡಿಲ್ಲ ಅಂತಾಳ. ಪ್ರೆಸ್ನವ್ರು ಹೋಗಿ ಅವ್ರಿಗೆ ಕೇಳಿದ್ರು, ರಿಪೋರ್ಟರ್ ಹೋಗಿ, ಹಿಂಗೆ ಮತ್ತಿನ್ನು ಹ್ಯಾಂಗಮ್ಮ ಹ್ಯಾಂಗಿನ್ನ ಅಂತ ಕೇಳಿದ್ರು. ಹಿಂಗೆ ಹಿಂಗಾರೆ ಆಯ್ತತ್ತಲ್ಲ ನಾನು, ಹ್ಞೂ ರೀ ಏನು ಮಾಡೋದು, ಈಕಿ ಅಂತೂ ನಾನು ನುಗ್ಸಿಲ್ಲ ನುಗ್ಸಿಲ್ಲ ಅಂತಾಳ, ಅವ್ರು ಈಕಿನೇ ನುಗ್ಸ್ಯಾಳ ನುಗ್ಸ್ಯಾಳ ಅಂತಾರ, ಅದು ಏನು ಆ ಭಗವಂತಿಗೆ ಗೊತ್ತಾ. ನನ್ನ ಮತ್ತಿನ್ನು ನಿಮ್ಮ ಮಗಳ ಜೀವನ ಹೆಂಗೆ ರೀ, ಮುಂದಿನ ಜೀವನ, ಮತ್ತು ನನ್ನ ಮುಂದಿನ ಜೀವನ ಹೆಂಗೆ, ಮತ್ತು ಇನ್ನು ಸಣ್ಣಕ್ಕೆದಾಳ ನಿಮ್ಮ ಮಗಳು ಅಂತ ಹಿಂಗೆ ಪ್ರಶ್ನೆ ಅವ್ರು ಕೇಳಿದ್ರು. ಕೇಳೋಣ ಏನು ರೀ ಎಲ್ಲ ಭಗವಂತಗೆ ಬಿಟ್ಟಿದ್ದು ಅಂತೇಳಿ ಪಾಪ ತಾಯಿ ಕಣ್ಣಾಗ ನೀರೇ ಬಂದ್ಬಿಡ್ತಾವೆ. ಆ ತಾಯಿ ಕಣ್ಣಾಗ ನೀರೇ ಬಂದ್ಬಿಡ್ತಾವೆ. ಆ ಥರದ್ದೆಲ್ಲ ಅನಿಸ್ತೈತಿ. ನಾವು ಮಕ್ಳು ಏನ್ರಿ ತಪ್ಪು ಮಾಡಿದ್ರೆ ತಂದೆ ತಾಯಿಗೂ ಎಷ್ಟು ನೋವು ಕೊಡ್ತೈತಿ. ಹಂಗಾಕಿಸಿಂದ್ರ ಅವ್ರು ಹೇಳಿದ ಇದಕ್ಕೆ ನಾನು ಏನು ಹೇಳಿದೆ ಅಂದ್ರೆ, ಆ ಹುಡುಗಂದ ಆ್ಯಂಗಲ್ ಒಳಗೆ ನೋಡಿದ್ರೆ ಹುಡುಗನ್ ಸರಿ ಅನಿಸ್ತೈತಿ, ಹುಡುಗಿ ಆ್ಯಂಗಲ್ ಒಳಗೆ ನೋಡಿದ್ರೆ ಹುಡುಗಿದೇ ಸರಿ, ಹುಡುಗನ ಏನೋ ಸುಳ್ಳು ಹೇಳಾಕತ್ತಾನೇನೋ ಅನಿಸ್ತೈತಿ. ಈ ಥರನೂ ಸಿಚುವೇಶನ್ ಇರ್ತಾವ. ಬಟ್ ಇದ್ರಾಗಂತರೂ ವಿತ್ ಪ್ರೂಫ್ ಸಮೇತ ಮಾತಾಡ್ಯಾರ ಈ ವಿಡಿಯೋ, ಇದ್ರಾಗಂತರೂ ವಿತ್ ಪ್ರೂಫ್ ಸಮೇತ ಮಾತಾಡ್ಯಾರ. ಬಟ್ ಮತ್ತೆ ಒಳಗೊಳಗೆ ಏನಾಗ್ಯದ ಗೊತ್ತಿಲ್ಲ. ಒಳಗೊಳಗೆ ನನ್ನ ಪ್ರಕಾರ ಏನೂ ಆಗಿಲ್ಲ. <laughs> ಯಾಕಂದ್ರೆ ಇಬ್ಬರೂ ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ ಆಗಿದ್ರಿಂತ, ಯೂಟ್ಯೂಬ್ ಕ್ರಿಯೇಟರ್ ಆಗಿರೋದ್ರಿಂತ ಎಲ್ಲಾನು ವಿಡಿಯೋ ಮಾಡಿ ಪ್ರೂಫ್ ಸಮೇತ ಪ್ರೂಫ್ ಸಮೇತ ಫೋನ್ನಾಗ ಮಾತಾಡೋದು ಪ್ರೂಫ್ ಸಮೇತ, ರೆಕಾರ್ಡಿಂಗ್ಸ್ ಎಲ್ಲ ಪ್ರೂಫ್ ಸಮೇತನೇ ತೋರ್ಸ್ಯಾರ. ಹಂಗಾಕಿಸಿಂದ್ರೆ ನಾನು ಹಿಂಗೆ ಅಂದೆ ರೀ, ಇದನ್ನು ಹೋಗಲಿ ಎಲ್ಲರೂ ದೊಡ್ಡ ಮನಸ್ಸು ಮಾಡಿ ಇದನ್ನು ಇಲ್ಲಿಗೆ ಬಿಟ್ಬಿಡ್ರಿ. ನನ್ನ ಅಭಿಪ್ರಾಯ ಇದು, ಇದನ್ನು ಇಲ್ಲಿಗೆ ಟ್ರಾಪ್ ಟಾಪಿಕ್ ಬಿಟ್ರೆ ಭಾಳ ಚಲೋ. ಬ್ಯಾಡ, ಉತ್ತರ ಕರ್ನಾಟಕದವರು ನಮ್ಮ ವ್ಯಕ್ತಿತ್ವ ನಾವು ತೋರಿಸ್ಕೊಳ್ಳುಮು, ನಮ್ಮ ವ್ಯಕ್ತಿತ್ವ ಏನು ಅನ್ನೋದು ಗೊತ್ತಾಗಬೇಕು. ನಾವು ತೊಡೆ ತಟ್ಟಿ ನಿಂತ್ರ ಮತ್ತದು ದೊಡ್ಡದಾಗ್ತೈತಿ. ಅದಕ್ಕೆ ಉತ್ತರ ಕರ್ನಾಟಕ ಜನರ ರಗಡ ಅವ್ರೇನು ನೋಡ್ತಾರೆ, ನಮ್ಮ ರಗಡ ಇಡೀ ದೇಶಕ್ಕೆ ಗೊತ್ತೈತಿ ಅಂಥೇಳಿ ನಾನು ಅಂತೀನಿ. ಇದ್ರ ಬಗ್ಗೆ ನಿನ್ನ ನಿಮ್ಮ ಅಭಿಪ್ರಾಯ ತಪ್ಪದೆ ತಿಳಿಸ್ರಿ. ಇದೇನು ಹಂಗೆ ಕಂಟಿನ್ಯೂ ಮಾಡಿ ಅವ್ರ ಕಡೆಯಿಂದ ಕ್ಷಮೆ ಕೇಳಿಸಿದ್ರೆ ಒಳ್ಳೆಯದು, ಅಥವಾ ನಾನು ಹೇಳಿರೋ ಪ್ರಕಾರ ಇದನ್ನು ಇಗ್ನೋರ್ ಮಾಡಿ ಇಲ್ಲಿಗೆ ಟಾಪಿಕ ಕ್ಲೋಸ್ ಮಾಡಿದ್ರೆ ಒಳ್ಳೆಯದು, ನೀವು ಕಮೆಂಟ್ ಹಾಕಿ ತಿಳಿಸ್ರಿ.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ತಿಳಿಸ್ರಿ. ನನ್ನ ಅಭಿಪ್ರಾಯ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಿನ್ನೆ ವಿಡಿಯೋ ಮಾಡಿ ಹಾಕಿದ್ನಿ, ಅದಕ್ಕೆ ನೀವೆಲ್ಲರೂ ಹೇಳಿದ್ದು ನಿಜ ಹೌದು. ನೀವು ತುಂಬ ಜನ ತುಂಬ ವಿಷಯಗಳನ್ನ ಅಲ್ಲಿ ಶೇರ್ ಮಾಡ್ಕೊಂಡಿರಿ. ಸೀರೆ ಬಗ್ಗೆ ಮಾತಾಡಿದ್ದು ನಂಗೆ ನಾನು ನೋಡಿದ್ದೆ ಆ್ಯಕ್ಚುಲಿ. ಮತ್ತು ಇನ್ನೂ ಬೇರೆ ಬೇರೆ ತಾಯಿ ಬಗ್ಗೆ ಆ ಥರ ಎಲ್ಲ ಮ ಶೇರ್ ಮಾಡ್ಕೊಂಡಿರಿ. ನೋಡಿದ್ರೆ ಅದೆಲ್ಲ ನೋಡಿದ್ರೆ ಅವ್ರ ವ್ಯಕ್ತಿತ್ವ ಏನಂತೇಳಿ ಗೊತ್ತೇ ಆಗ್ಬಿಡ್ತೈತಲ್ರಿ. ಈಗ ಈಗ ನಾವೇನು ನಾವೇನೇ ಸೋಷಿಯಲ್ ಮೀಡಿಯಾ ಕ್ರಿಯೇಟ್ರ್ ಇದ್ರೆ ನಾವೇನಪ್ಪ ಅಂತಂದ್ರೆ ನಾವು ಸೋಷಿಯಲ್ ಮೀಡಿಯಾ ಕ್ರಿಯೇಟ್ರ್ ಅದೀವಲ್ಲ, ನಾವು ಜನರಿಂದ, ನೀವು ನಮ್ಮನ್ನು ಪ್ರೀತಿಸಿದ್ರೆ ನಾವು ನಾವು ನಮ್ಮಿಂದ ನೀವಲ್ಲ, ನಿಮ್ಮಿಂದ ನಾವು. ಯಾರೇ social media create social media creator ಆಗಲಿ, ದೊಡ್ಡ ದೊಡ್ಡ ಹೀರೋಗಳಾಗಲಿ, ಈಗ ದೊಡ್ಡ ದೊಡ್ಡ ಹೀರೋಗಳಾಗ ದೊಡ್ಡ ದೊಡ್ಡ ಪುನೀತ್ ರಾಜ್ಕುಮಾರ, ಡಾಕ್ಟರ್ ರಾಜ್ಕುಮಾರ್ ಅವರು ಯಾಕೆ ಜನರನ್ನ ಅಭಿಮಾನಿಗಳೇ ನಮ್ಮ ದೇವರು ಅಂತಂದ್ರೆ ಅಭಿಮಾನಿಗಳಿದ್ರೆ ಅವರು ಅಂತಂದ್ರೆ ಈಗ ನಾನು ಅವ್ರು ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ ಆಗಿ ನನಗೆ ಅನಿಸಿದ್ದು, ನಮ್ಮನ್ನು ಇಷ್ಟಪಡೋರಿದ್ರೆ ನಮ್ಮ ವೀಡಿಯೋಗಳಿಗೆ ಒಂದು ವ್ಯಾಲ್ಯೂವ, ನಮಗೂ ಒಂದು ವ್ಯಾಲ್ಯೂವ. ಹಂಗಾಕೇಸಿಂದ್ರ ಜನರನ್ನ ಮೊದಲು ನಾವು ರೆಸ್ಪೆಕ್ಟ್ ಮಾಡಬೇಕು, ಜನರಿಗೆ ಗೌರವ ಕೊಡಬೇಕು. ಆಮೇಲೆ ಮಿಕ್ಕಿದ್ದೆಲ್ಲ ನಮ್ಮನ್ನು ಜನರು, ನಾವು ಜನ್ರಿಗೆ ರೆಸ್ಪೆಕ್ಟ್ ಕೊಟ್ರೆ ಜನರು ನಮಗೆ ಆಟೋಮೆಟಿಕ್ ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತಾರೆ. ಅದಕ್ಕೆ ನಮ್ದು ಅಣ್ಣವ್ರು ಹೇಳ್ಯಾರ, ಅಭಿಮಾನಿಗಳೇ ನಮ್ಮ ಮನೆ ದೇವರು ಅಂತೇಳಿ ಪುನೀತ್ ರಾಜ್ಕುಮಾರ್ ಅವರು ಹಾಡಿದ ಹಾಡು ಗೊತ್ತೈತಲ್ರಿ. ಹಾಗಾಗಿ ಇದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಇಲ್ಲಿ ಇನ್ನು ನಮ್ಮ ಉತ್ತರ ಕರ್ನಾಟಕ ಭಾಷೆ ವಿಷಯ ವಿಚಾರಕ್ಕೆ ಬಂತನ್ ಬಂತಂದ್ರೆ, ಇನ್ನು ನಮ್ಮ ಉತ್ತರ ಕರ್ನಾಟಕದ ಭಾಷೆ ವಿಚಾರಕ್ಕೆ ಬಂದ್ರಂತೂ ನಮ್ಮ ಭಾಷೆ ನಮಗೆ ಭಾಳ ಹೆಮ್ಮೆ ಐತ್ರಿ. ಯಾಕಂದ್ರೆ ನಾವು ಎಲ್ಲ ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ ಆಗಿ ನಾವು ಎಲ್ಲರ ಜೊತೆ ಮಾತಾಡ್ತೀವಿ. ನೀವು ನಿಮ್ಮ ಫ್ಯಾಮ್ಲಿಯಲ್ಲಿ ಫ್ರೆಂಡ್ಸಲ್ಲಿ ಇದ್ದೇ ಇರ್ತಾರೆ, ಬೆಂಗಳೂರೊಳಗೆ, ಮಂಗಳೂರೊಳಗೆ, ಆ ಕಡೆ ಸೈಡ್ ಎಲ್ಲ ಸ್ವಲ್ಪ ಬೇರೆ ಕಡೆ ಎಲ್ಲ ಇದ್ದೇ ಇರ್ತಾರೆ. ಅವಾಗ ನೀವು ಅವ್ರ ಜೊತೆ ಮಾತಾಡ್ತಿರ್ತೀರಿ. ನಾವು ಹೆಂಗೆ ಮಾತಾಡ್ತಿರ್ತೀವಿ ಅಂದ್ರೆ ನಾವು ನಮ್ಮ ಭಾಷೆ ಒಳಗೆ ಮಾತಾಡ್ತೀವಿ, ನಮ್ಮ ಭಾಷೆ ಒಳಗೆ. ಅವ್ರು ಹೆಂಗಂದ್ರೆ ಅವ್ರು ಅವ್ರ ಭಾಷೆ ಒಳಗೆ ಮಾತಾಡ್ತಿರ್ತಾರೆ. ನಾವು ಬೇಕಂದ್ರೆ ಅವ್ರ ಭಾಷೆ ಒಳಗೆ ಮಾತಾಡ್ತೀವಿ. ಈಗ ನಮ್ಮ ಅಣ್ಣ ಅದು, ನಮ್ಮ ದೊಡ್ಡಪ್ಪನ ಮಗ ಅದು ಎಲ್ಲ ಅಲ್ಲೇ ಇದಾರೆ. ಹಾಯ್ ಅಮ್ಮ ಚೆನ್ನಾಗಿದೆಯಾ ಅಂತಾರ. ನಾನು ಅಂತೀನಿ, ಹ್ಞೂ ಅಣ್ಣ ಆರಾಮದೀವಿ, ನೀವು ಆರಾಮದೀರಿ ಅಣ್ಣ ಅಂತೀನಿ. ಮತ್ತು ಅಲ್ಲಿ ಹೋದಾಗ ಮಾತಾಡ್ಬೇಕಂದ್ರೆ ಅಲ್ಲೆಲ್ಲ ಸುತ್ತ ಜನರಿಗೆ ಅಲ್ಲಿ ಹೋಗ್ತೀವಲ್ಲ ನಾವು ಬೆಂಗ್ಳೂರಿಗೆ ಹೋದ್ವಿ ಅಂದ್ರೆ ಅಲ್ಲೆಲ್ಲ ಸುತ್ತಿಲ ಸುತ್ತಲಿರೋ ಜನರಿಗೆ ಏನು ಮಾತಾಡ್ತೀವಿ ನಾವು, ಹಾಂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ, ಊಟ ಆಯಿತಾ, ತಿಂಡಿ ಆಯಿತಾ, ನಾವು ಅಲ್ಲಿ ಹೆಂಗೆ ಮಾತಾಡ್ತೀವಿ. ಬಟ್ ಅಲ್ಲಿ ಅವ್ರಿಗೆ ಇಲ್ಲಿ ಬಂದ್ರೆ ನಮ್ಮ ಭಾಷೆ ಕಾಪಿ ಮಾಡೋಕೆ ಆಗೋದೇ ಇಲ್ಲ, ಚಾನ್ಸೇ ಇಲ್ಲ. ಯಾಕಂತಂದ್ರೆ ನಮ್ಮ ಭಾಷೆ ಹೆಂಗದವ್ರಿ, ನಾವು ಕಂಪಲ್ಸರಿ ಒಬ್ರಿಗೆ ರೀ ಹಾಕಿ ಮಾತಾಡ್ತೀವಿ, ರೆಸ್ಪೆಕ್ಟ್ ಕೊಟ್ಟ ಮಾತಾಡ್ತೀವಿ. ನಮ್ಗೆ ರೀ ಹಾಕ ನಮ್ಗೆ ಅಂತಾರ ಎಷ್ಟೋ ಜನ ರೀ ಹಾಕಿ ಮಾತಾಡ್ತೀರಲ್ರಿ ಅಂಥೇಳಿ. ಹೌದ್ರಿ, ನಮ್ಮ ಕಡೆ ಹಂಗಾರಿ, ನಾವು ಎಲ್ಲ ರೀ ಹಾಕ ಮಾತಾಡ್ತೀವಿ ರೀ ಅಂಥೇಳಿ. ನಾವು ಅದು ಒಂದು ಗೌರವ ಕೊಟ್ಟು ಮಾತಾಡ್ತೀವಿ. ನಮ್ದು ಉತ್ತರ ಕರ್ನಾಟಕದ ಸ್ಪೆಷಾಲಿಟಿನೇ ಅದು, ರೀ ಹಾಕಿ ಎಷ್ಟು ಚಂದ ಮಾತಾಡ್ತೀವಿ ನಾವು. ನೀವು ಹಂಗಲ್ಲ, ನೀವು ಹಂಗಂತೇಳಿ ಏಕವಚನದಾಗ ಮಾತಾಡ್ತೀರಿ ಅಂತ ನಾ ಹೇಳೋಕ್ಕಾಗಲ್ಲ. ನಿಮ್ಮ ಭಾಷೆನೂ ಚಂದದವ. ಅಂದ್ರೆ ಭಾಷೆ ವಿಚಾರಕ್ಕೆ ಬಂದ್ರೆ ಹೇಳಿದೆ, ನಾವು ಕನ್ನಡಿಗರು, ನೀವು ಕನ್ನಡಿಗರು, ಎಲ್ಲರೂ ಕನ್ನಡಿಗರು. ಭಾಷೆ ಬಗ್ಗೆ ಮಾತಾಡೋ ನೆಸೆಸಿಟಿನೇ ಇಲ್ಲಿ ಬರೋದಿಲ್ಲ. ಆದ್ರೆ ಕಾಪಿ ಮಾಡ್ಬೇಕಂತಂದ್ರೆ ಆ ಕಡೆ ಭಾಷೆ ಎಲ್ಲ ಕಾಪಿ ಮಾಡ್ಬೋದು, ಆದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಕಾಪಿ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಭಾಷೆ ಅಷ್ಟು ಡೇಂಜರ್ ಅದಾವ ಅಂದ್ರೆ ಅಷ್ಟು ಡೇಂಜರ್ ಅದಾವ. ಮತ್ತು ಅದಕ್ಕೆ ಹೇಳ್ತೀನಿ, ಕಚಡ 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 ವರ್ಡ್ ಯೂಸ್ ಮಾಡೋದು, ವರ್ಡ್ ಯೂಸ್ ಮಾಡ್ತಾರೆ. ಕಚಡ ಬಿಟ್ಟು ನಮ್ಮ ಬಿಜಾಪುರ ಭಾಷೆ, ನಮ್ಮ ಉತ್ತರ ಕರ್ನಾಟಕ ಭಾಷೆ ಕೇಳಿದ್ರಪ್ಪ ತಲೆ ಗಿರ್ರ ಅಂತ ಹೋಗ್ತೈತಿ. ನಾವು ಮಾತಾಡಲ್ಲ, ಯಾಕಂದ್ರೆ ಬೇಡ ಮಾತಾಡಬಾರ್ದು ಅಂತೇಳಿ ಮನ್ಯಾಗ ಯಾರೇ ಮಾತಾಡಿದ್ರು ನಾವು ಬೈತೀವಿ, ಮಾತಾಡ್ಸ್ಕೊಡಲ್ಲ. ಯಾಕಂದ್ರೆ ಮಕ್ಳು ಕೇಳಿಸ್ಕೊತಾವ ಅವ ಮತ್ತು ಅವರು ಕಲಿತಾರ್ರಿ ಅಂತ ಹೇಳಿ ಹಿಂಗೆ ನಮ್ಮ ಭಾಷೆಗಳು ಅಷ್ಟು ಅಮೃತ ಅಮೃತ ಹೂ ಹಾರ್ದಂಗೆ ಇರ್ತಾವೆ ನಮ್ಮ ಭಾಷೆಗಳು. ಬಾ ಮಾತು ಎತ್ತಿದ್ರೆ ನಮ್ಮ ಭಾಷೆಗಳು ಹೆಂಗಂದ್ರೆ ಹೆಂಗಂದ್ರೆ ಗಪ್ಪ ತೇನಿಲ್ಲ ಏನು ಮೆಟ್ ತೊಗೊಂಡೆ ನೀನು ಹಿಂಗೆ ಅಂತಾರೆ ನಮ್ಮ ಅವ್ವಾರಿ. ಈಗ ಮನ್ಯಾಗ ಯಾರಿಗಾರ ಬೈ ಗಪ್ಪ ತೇನು ನೀನು ಮೆಟ್ಟ ತೊಂದು ಹೊಡಿ ಅಂದ್ಯಾ ಅಂತ ಹಿಂಗೆ ನಮ್ಮ ಭಾಷೆಗಳು ನಮ್ಮ ಭಾಷೆಗಳು ಆ ಥರ ಅದಾವ. ಕೇಳಿದ್ರೆ ಭಾಳ ಇದು ಅದ ನಮ್ಮ ಭಾಷೆಗಳು, ಹಂಗದಾವ. ಬೈತಾರ ಭಾಳ ಕೆಟ್ಟ. ಇನ್ನು ಹುಡುಗರಂತೂ ಮಾತಾಡ್ಬೇಕಂದ್ರೆ ಅವ್ರ ಭಾಷೆ ಇನ್ನೂ ಒಂಥರ ಬೇರೆ ಇರ್ತಾವ. ಹಂಗದ ನಮ್ಮ ಭಾಷೆ ಭಾಳ ಖಡಕ್ ಅದಾವ, ಹಂಗೆ ಸಾಫ್ಟ್ ಆ್ಯಂಡ್ ಸ್ವೀಟ್ ಆಗ್ಯದಾವ. ನಮ್ಮ ಭಾಷೆನ ಪ್ರೀತಿಸ್ರಿ, ಎಲ್ಲರನ್ನೂ ಪ್ರೀತಿಸಿ, ಎಲ್ಲರೂ ಒಂದಾಗಿರುಮು. ನಾವು ಹೆಂಗಂತಂದ್ರೆ ನಾವು ಕನ್ನಡಿಗರು ವಿಶಾಲ ಹೃದಯದವರು, ಎಲ್ಲರನ್ನ ಅಪ್ಪಿ ಪ್ರೀತಿಸ್ತೀವಿ. ಇನ್ನು ನಮ್ಮನ್ನ ನಮ್ಮದ್ರೊಳಗೆ ನಾವ ದ್ವೇಷ ಮಾಡ್ಕೋತ ಕುಂದ್ರದ್ರಾಗ ಅರ್ಥ ಇಲ್ಲ. ನಮ್ಮನ್ನು ನಾವು ಪ್ರೀತಿಸೋನು, ನಾವೆಲ್ಲರೂ ಒಂದಾಗಿರೋಣ ಅನ್ನೋದು ನನ್ನ ಅಭಿಪ್ರಾಯ.
ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೆ thank you so much. ಹಿಂಗೆ ಸಪೋರ್ಟ್ ಮಾಡಿರಿ. ನನ್ನ ಹಂಗೆ ನನ್ನ ಫೇಸ್ಬುಕ್ I ಡಿನ ಚೆಕ್ ಮಾಡಿರಿ ಒಂದು ಸಲ, Amar Bhagya nineteen ninety eight, Amar Bhagya Amar ಏಕೆ ಅಂತೈತಿ. ನೀವು ಅಮರ್ ಭಾಗ್ಯ ಅಂಥೇಳಿ ಸರ್ಚ್ ಮಾಡಿದ್ರೆ ನನ್ನ I D ಬರ್ತೈತಿ. ಇನ್ಸ್ಟಾಗ್ರಾಮ್ ಒಳಗೂ ಕೂಡ ಅಮರ್ ಭಾಗ್ಯ ಅಂಥೇಳಿ ಸರ್ಚ್ ಮಾಡಿದ್ರೆ ನನ್ನ I D ಬರ್ತೈತಿ. ನೀವು ಚೆಕ್ ಮಾಡಿ ನನ್ನ ವೀಡಿಯೋಸ್ಗಳನ್ನ ನೋಡ್ಬೋದು. ನಾನು ರೀಸೆಂಟ್ಲಿ ಯೂಟ್ಯೂಬ್ ಚಾಲೂ ಮಾಡೀನಿ, ಯೂಟ್ಯೂಬ್ ಎಲ್ಲ ವೀಡಿಯೋಸ್ ಹಾಕ್ತಿದ್ದೀನಿ, ಬ್ಲಾಗ್ ಎಲ್ಲ ಹಾಕ್ತೀನಿ. ಮೇನ್ ಬಂದುಬಿಟ್ಟು ನಾನು comedy content creator, comedy creator and content ಅಂದ್ರೆ ಒಂದು ಮೆಸೇಜ್ ಹೋಗುವಂಥ, ಒಂದು ಸಂದೇಶ ಕೊಡುವಂಥ ವೀಡಿಯೋಸ್ನ ನಾವು ನಾನು ನಮ್ಮ ಮನೆಯವರು ಸೇರಿ ಮಾಡ್ತೀವಿ. ಮತ್ತು ಯಾವಾಗಾರ ಅವಶ್ಯಕತೆ ಬಿದ್ರೆ ನಮ್ಮ ಹುಡುಗಿಯರ, ನಮ್ಮ ಸ ಮಾಮನ ಮಕ್ಕಳಿಗೆ ಇದು ಕರ್ಕೊಂಡು, ಮತ್ತು ನಮ್ಮ ಫ್ರೆಂಡ್ಸ್ ಅದಾರ, ಫ್ರೆಂಡ್ಸ್ ಅದು ಕರ್ಕೊಂಡು ಮಾಡ್ತಿರ್ತೀವಿ ರೀ. ಒಂದು ಸಲ ನೀವು ನಮ್ಮ ಇನ್ಸ್ಟಾಗ್ರಾಮ ಫೇಸ್ಬುಕ್ಕ ಪೇಜನ್ನ ಚೆಕ್ ಮಾಡಿರಿ. ಚೆಕ್ ಮಾಡಿ ಬಂದು ವಾಪಸ್ ಇಲ್ಲಿ ಬಂದು ಕಮೆಂಟ್ ಹಾಕ್ರಿ. ಎಲ್ಲರಿಗೆ ಸಮಯ ಸಮಯ ಇದ್ರೆ ನಿಮ್ಮ ಸಮಯನ ನಿಮ್ಮ ಸಮಯನ ಅಮೂಲ್ಯವಾಗಿ ನಮಗೋಸ್ಕರ ಎತ್ತಿಟ್ಟು ಈ ವಿಡಿಯೋ ನೋಡಿದ್ಕೆ thank you. ಹಂಗೆ ಒಂದು ಸ್ವಲ್ಪ ನನ್ನ I D check ಮಾಡ್ಕೊಂಬರ್ರಿ, ನಿಮಗೆ ಗೊತ್ತಾಗ್ತೈತಿ ಅಂಥೇಳಿ ಇಷ್ಟೊಂದು ಎರಡು ಮಾತು ಹೇಳಿ ಎರಡು ಮಾತು ಇಲ್ಲಿಗೆ ಮುಗಿಸ್ಬೇಕಂತ ಅನ್ಕೊಂಡೀನಿ ರೀ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ತಪ್ಪದೆ ತಿಳಿಸ್ರಿ. ಮತ್ತು ನಾವು ನೀವು ಮುಂದಿನ ವಿಡಿಯೋದೊಳಗೆ ತಿಳಿಯಮ್ರಿ. ಇವತ್ತು ನಾನು ಮಾತಾಡಿದ್ದು ಎರಡು ಮೂರು ಟಾಪಿಕ್ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದು ನೀವು ತಿಳಿಸ್ರಿ. ಎಲ್ಲರಿಗೂ ಧನ್ಯವಾದಗಳು.